ನಮಸ್ಕಾರ ವೀಕ್ಷಕರೇ. ಗೋವಿಂದ ವಾಕ್ಯಾಲು ಅದರಲ್ಲಿ ನಿಮ್ಗೆ ತಿಳಿಸುವಾಗ ಎಷ್ಟೋ ಪದಗಳಲ್ಲಿ ಒಂದೊಂದು ಅರ್ಥಗಳಿರ್ತಾ ಇತ್ತು. ಅಂಥದ್ದನ್ನ ಒಂದು ವಾಕ್ಯ ನಾನು ಮತ್ತೆ ಜ್ಞಾಪಿಸೋದಕ್ಕೆ ಇಷ್ಟಪಡ್ತೀನಿ. ಏನಂದ್ರೆ 33 ದಿನಗಳ ಕಾಲ ಭೂಮಿಯಿಂದ ದೂರದಲ್ಲಿ ಒಂದು ಕ್ಷುದ್ರ ಗ್ರಹ ಕಾಣಿಸ್ಕೊಳ್ಳುತ್ತೆ, ಅದನ್ನ ಬರೀ ಕಣ್ಣಿಂದ ಕೂಡ ನೋಡಬಹುದು ಅಂತ ಗೋವಿಂದ ವಾಕ್ಯಗಳಲ್ಲಿ, ಅಂದ್ರೆ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಬರೆದಿದ್ರಲ್ಲ, ಅಂತ ಗೋವಿಂದ ವಾಕ್ಯದಲ್ಲಿ ಒಂದು ಪದ ಇತ್ತು. ಆ ಪದಕ್ಕೆ ಸಾಕ್ಷಿ ಅನ್ನೋ ಮಾತು ಈಗ ನಡೀತಾ ಇದೆ. ಕ್ರೋಧಿನಾಮ ಸಂವತ್ಸರ ಎಂಡಿನಲ್ಲಿ ಇವೆಲ್ಲ ಶುರು ಆಗ್ಬೋದು ಅಂತ ಜನ ಎಲ್ಲ ಮಾತಾಡ್ತಾ ಇರ್ತಾರೆ. ಕಾಲಜ್ಞಾನಿಗಳು ಬರೆದಿರೋದು ಹೆಚ್ಚು ಕಡಿಮೆ ಹಾಗೇ ಇದೆ, ಇನ್ನ ಜ್ಞಾನಿಗಳು ತಿಳಿಸಿರೋದು ಅದೇ. ಎಷ್ಟೋ ಪುರಾಣಗಳಲ್ಲಿ ಇಂಥ ವಿಷಯಗಳನ್ನ ಬರೆದಿದ್ರು. ಈಗ ಈ ಕ್ರೋಧಿನಾಮ ಸಂವತ್ಸರದಲ್ಲಿ ನಾಸಾನವ್ರು ಕೂಡ ಒಪ್ಕೊಂಡಿರೋದು ಒಂದು ಕ್ಷುದ್ರ ಗ್ರಹ, ಅದಕ್ಕೆ ಅವ್ರು ಕೊಟ್ಟಿರುವಂತ ಹೆಸರು PTS 2024 ಅಂತ. ಈ ಕ್ಷುದ್ರ ಗ್ರಹ ಸೆಪ್ಟೆಂಬರ್ 29ರಿಂದ ನವೆಂಬರ್ 14ನೇ ತಾರೀಕು ತನಕ ಇನ್ನೊಂದು ಚಂದ್ರನ ರೀತಿ ಕಾಣಿಸ್ಕೊಳ್ಳುತ್ತೆ. ನಮ್ಗೆ ಭೂಮಿಗೆ ಗೊತ್ತಿರೋದು ಏನು ಅಂದ್ರೆ ಒಂದೇ ಉಪಗ್ರಹ, ಅಂದ್ರೆ ಚಂದ್ರ ಒಂದು ಉಪಗ್ರಹ ಅಂತ ಕನ್ಸಿಡರ್ ಮಾಡ್ತೀವಿ. ಅದೇ ರೀತಿ ಇನ್ನೊಂದು ಉಪಗ್ರಹ ಭೂಮಿಗೆ ಇದ್ದಿದ್ರೆ ಯಾವ ತರ ಇರ್ತಾ ಇತ್ತು, ಆ ರೀತಿ ಈಗ ಕಾಣಿಸ್ಕೊಳ್ಳುತ್ತೆ ಈ ಕ್ಷುದ್ರ ಗ್ರಹ PTS 2024. ಇದು ಚಂದ್ರನ ರೀತಿನೇ ಭೂಮಿನ ಸುತ್ತೋದಕ್ಕೆ ಶುರು ಮಾಡುತ್ತೆ. ಸುಮಾರು 56 ದಿನಗಳ ಕಾಲ ಭೂಮಿನ ಸುತ್ತುತ್ತೆ. ನಾವು ಇನ್ನೊಬ್ಬ ಚಂದ್ರ ಬನ್ನೇನೋ ಅನ್ಕೋಬಹುದು, ಆದ್ರೆ ಇದು ಇನ್ನೊಬ್ಬ ಚಂದ್ರ ಅಲ್ಲ, ಕ್ಷುದ್ರ ಗ್ರಹ. ಎಷ್ಟೋ ಸೈಂಟಿಸ್ಟ್ಗಳು ಹೇಳಿರೋದು ಏನು ಅಂದ್ರೆ ಭೂಮಿ ಮತ್ತೆ ಗುರುಗ್ರಹದ ಮಧ್ಯೆ ಸುಮಾರು 60,000ಕ್ಕೂ ಜಾಸ್ತಿ ಕ್ಷುದ್ರ ಗ್ರಹಗಳಿದೆ. ಕ್ಷುದ್ರಗ್ರಹ, ಉಲ್ಕೆಗಳು ಇಲ್ಲ ಧೂಮಕೇತುಗಳು ಹೆಚ್ಚು ಕಡಿಮೆ ಎಲ್ಲ ಒಂದೇ, ಆದ್ರೆ ಅದಕ್ಕೆ ವೇರಿಯೇಷನ್ ಸೈಜಸ್ ಬೇರೆ ಬೇರೆ ಇರೋದ್ರಿಂದ ಕೆಲವಷ್ಟಕ್ಕೆ ಬೇರೆ ಬೇರೆ ನೇಮ್ಗಳನ್ನ ಕೊಟ್ಟಿರ್ತಾರೆ. ಅಂತ ಕ್ಷುದ್ರಗ್ರಹ ಈ PTS 2024. ಈ ಕ್ಷುದ್ರಗ್ರಹ ಕೂಡ ಕಾಲಜ್ಞಾನಿಗಳು ಯಾವ ರೀತಿ ಬರೆದಿದ್ರು ಆ ರೀತಿ ಇದೆ. ಇನ್ನ ಶರಣರು ಕೂಡ ಬರೆದಿದ್ರು ಈ ತರ ಒಂದು ಉಲ್ಕೆಗಳು ಕಾಣಿಸ್ಕೊಳ್ಳುತ್ತೆ ಎಷ್ಟೊಂದು ಕಡೆ ಅಂತ. ಹೌದು, ಉಲ್ಕೆಗಳು ಕಾಣಿಸ್ಕೊಳ್ತಾ ಇದಾವೆ, ಅದಕ್ಕಿದು ಕೂಡ ಸಾಕ್ಷಿ. ಇದನ್ನು ಉಲ್ಕೆ ಅನ್ಬೋದು. ಕ್ಷುದ್ರ ಗ್ರಹನೇ ಬೆಂಕಿ ಹತ್ತಿ ಉರಿದ್ರೆ ಅದು ಉಲ್ಕೆ ಆಗತ್ತೆ ಅಷ್ಟೇ. ಇನ್ನೇನಂದ್ರೆ ಈ ಕ್ಷುದ್ರ ಗ್ರಹ ಭೂಮಿ ಸುತ್ತ ಸುತ್ತೋದಕ್ಕೆ ಶುರು ಮಾಡುತ್ತೆ ಸೆಪ್ಟೆಂಬರ್ 29ರಿಂದ. ಇದೇ ತಿಂಗಳು ಸೆಪ್ಟೆಂಬರ್ 29 ಶುರು ಮಾಡಿದ್ದು 56 ದಿನಗಳ ಕಾಲ ನವೆಂಬರ್ 14 ತನಕ ಭೂಮಿ ಸುತ್ತ ಸುತ್ತಲೇ ಇರುತ್ತೆ. ಈಗ ಕೆಲವೊಂದು ಕಾಲಜ್ಞಾನಿಗಳು ಹೇಳಿರೋ ಪ್ರಕಾರ 2029 ಸೆಪ್ಟೆಂಬರ್ ಅಕ್ಟೋಬರ್ ಆಸ್ಪಾಸ್ನಲ್ಲಿ ಒಂದು ಕ್ಷುದ್ರಗ್ರಹ ಭೂಮಿ ಪಕ್ಕದಲ್ಲಿ ಪಾಸ್ ಆಗುತ್ತೆ. ಅದು ಭೂಮಿಗೆ ಬೀಳುವಂತ ಚಾನ್ಸಸ್ ಸುಮಾರು ಒಂದು 7% 8% ಇರ್ಬೋದು. ಬಟ್ ಆದ್ರೆ ಬೀಳೋ ಚಾನ್ಸಸ್ ಕಡಿಮೆ, ಹೇಳೋದಕ್ಕಾಗೋದಿಲ್ಲ. ಗ್ರಾವಿಟೇಷನಲ್ ಫೋರ್ಸ್ ವೇರಿಯೇಷನ್ ಆಗ್ಬೋದು, ಬೇರೆ ಬೇರೆ ಏನಾದ್ರೂ ವೇರಿಯೇಷನ್ ಆಗಿ ಭೂಮಿ ಬೀಳುವಂತ ಚಾನ್ಸಸ್ ಇದೆ ಅಂತ ನಾಸಾನವರು ಕೂಡ ಒಪ್ಕೊಂಡಿದ್ದಾರೆ. ಇದು ಕಾಲಜ್ಞಾನಿಗಳು ಬರ್ದಿರುವಂತ ವಿಷಯಗಳು. ಅಂತದ್ರಲ್ಲಿ ಈಗ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಬರೆದಿದ್ದು 33 ದಿನಗಳ ಕಾಲ ಒಂದು ಕ್ಷುದ್ರ ಗ್ರಹ ಇಲ್ಲ ಧೂಮಕೇತು ಮನುಷ್ಯರ ಕಣ್ಣಿಗೆ ಕಾಣಿಸುತ್ತೆ, ನಕ್ಷತ್ರದ ತರ ಉಳಿಯುತ್ತೆ, ಬರಿಗಣ್ಣಿಂದ ಕೂಡ ನೋಡ್ಬೋದು ಅಂತ ಹೇಳಿದ್ರಲ್ಲ, ಅದು ಈಗ ಶುರು ಆಗ್ತಾ ಇದೆ. ಅದಕ್ಕೆ ಸಾಕ್ಷಿ ಅನ್ನುವಾಗೆ ನಾಸಾದವರು, ಅಮೆರಿಕನ್ ಆಸ್ಟ್ರೋನಾಮಿಕಲ್ ಸೊಸೈಟಿ ಇವರು ಅಧ್ಯಯನ ಮಾಡಿರೋ ಪ್ರಕಾರ ಈ PTS 2024 ಅನ್ನೋ ಕ್ಷುದ್ರ ಗ್ರಹ ಮಾಮೂಲಿಯಾಗಿ ಸುತ್ತುತ್ತಾನೆ ಇರುತ್ತೆ. ಈಗ ಬರೀ ಕಣ್ಣಿಗೆ ಮನುಷ್ಯ ಕಾಣೋದಕ್ಕೆ ಶುರು ಆಗುತ್ತೆ ಸೆಪ್ಟೆಂಬರ್ 29ರಿಂದ. ಆದ್ರೆ ಈ ಕ್ಷುದ್ರ ಗ್ರಹ ಭೂಮಿ ಮೇಲೆ ಬೀಳೋದಿಲ್ಲ. ಒಂದೊಂದು ಗ್ರಹಕ್ಕೆ ಒಂದೊಂದು ರೀತಿ ಎನರ್ಜಿ ಅನ್ನೋದಿರುತ್ತೆ, ಇಲ್ಲ ಬೇರೆ ಬೇರೆ ಏನಾದ್ರು ಅನ್ಕೋಬಹುದು. ಆ ರೀತಿ ಇದಕ್ಕೂ ಒಂದು ಎನರ್ಜಿ ಅನ್ನೋದಿದೆ. ಈಗ ಮ್ಯಾಗ್ನೆಟ್ಸ್ ನಾವು ನಾರ್ಮಲ್ ಆಗಿ ನೋಡೋದಾದ್ರೆ ಎರಡು ಮ್ಯಾಗ್ನೆಟ್ಗಳನ್ನ ಹತ್ರ ತಗೊಂಡೋದ್ರೆ ಅಂಟ್ಕೊಳ್ಳುವಂತ ಚಾನ್ಸಸ್ ಇರುತ್ತೆ. ಅದು ಒಂದು ರೀತಿ ಏನಂದ್ರೆ ಕ್ಷುದ್ರ ಗ್ರಹಗಳನ್ನ ಇನ್ನೊಂದು ಗ್ರಹ ಅಟ್ರಾಕ್ಟ್ ಮಾಡಿ ಆ ಗ್ರಹಕ್ಕೆ ಅದು ಬಂದು ಡಿಚ್ಚಿ ಹೊಡೆಯುವಂತ ಚಾನ್ಸಸ್ ಇರೋದು. ಇನ್ನೊಂದು ಏನಾಗುತ್ತೆ, ಮ್ಯಾಗ್ನೆಟ್ಸ್ಗಳು ಒಂದಕ್ಕೊಂದು ದೂರ ತೆಳ್ಳುತ್ತೆ ಹತ್ರ ಬಂದಾಗ. ಆ ರೀತಿ ಇರುವಂತ ಕ್ಷುದ್ರ ಗ್ರಹ ಇದು PTS-2024. ಈ ಕ್ಷುದ್ರ ಗ್ರಹ ಭೂಮಿ ಸುತ್ತ ಸುತ್ತುತ್ತಾ ಇದ್ರೂ ಕೂಡ ಭೂಮಿ ಕಡೆ ಬರೋದಿಲ್ಲ. ಏಕೆ ಅಂದ್ರೆ ಇದರಲ್ಲಿ ರಿಪಲ್ಷನ್ ಫೋರ್ಸ್ ಅಂತ ಇದೆ ಅಂತಾನೆ ನಾಸಾದವರು ಹೇಳ್ತಾ ಇರೋದು. ಇದು ಭೂಮಿ ಮೇಲೆ ಬೀಳುವಂತ ಚಾನ್ಸಸ್ಸೇ ಇಲ್ಲ. ಆದ್ರೆ ಭೂಮಿಯಿಂದ ನೇರವಾಗಿ ನೋಡಬಹುದು. ಭೂಮಿ ಕಡೆ ಅಕಸ್ಮಾತ್ ಆಗಿ ಬಂದ್ರು ಮತ್ತೆ ಅದರ ಫೋರ್ಸ್ ಇಂದ ರಿಪಲ್ ಆಗುತ್ತೆ, ದೂರಕ್ಕೆ ಹೋಗುತ್ತೆ. ಆದ್ರೆ ಭೂಮಿ ಸುತ್ತ ಸುತ್ತುತ್ತಾ ಇರುತ್ತೆ, ಆ ಕಕ್ಷೆ ಬಿಟ್ಟು ದೂರ ಹೋಗೋದಿಲ್ಲ. ಆ ರೀತಿ ಸುತ್ತುವಂತ ಇದು ಕ್ಷುದ್ರ ಗ್ರಹ ಅಂತ ನಾಸಾನವರು ಹೇಳ್ತಾ ಇದ್ದಾರೆ. ಇನ್ನು ಬೇರೆ ಬೇರೆ ಆಸ್ಟ್ರೋನಮಿಕಲ್ ಇನ್ಸ್ಟಿಟ್ಯೂಟ್ಗಳು ಅಧ್ಯಯನ ಮಾಡಿ ಹೇಳ್ತಾ ಇರೋದು ಅದೇ. ಇದು ಏನಂದ್ರೆ ಭೂಮಿ ಸುತ್ತ ಸುತ್ತುವಾಗ ಕುದುರೆ ಲಾಳ ಯಾವ ಶೇಪ್ ಅಲ್ಲಿ ಇರುತ್ತೆ ಆ ಶೇಪಿನ ಒಂದು ಆಕೃತಿನ ಮಾಡ್ಕೊಳ್ಳುತ್ತೆ. ಪೂರ್ತಿಯಾಗಿ ಸುತ್ತೋದಿಲ್ಲ ಭೂಮಿನ, ಕುದುರೆ ಲಾಳದ ಆಕೃತಿ ಅಂತ ಹೇಳ್ತಾ ಇದ್ದಾರೆ. ಕುದುರೆ ಲಾಳ ಯಾವ ಶೇಪ್ ಅಲ್ಲಿ ಇರುತ್ತೆ ಆ ಶೇಪಲ್ಲಿ ಸುತ್ತಿ ಮತ್ತೆ ಅದ್ರ ಒರಿಜಿನಲ್ ಪೊಸಿಷನ್ ಕಕ್ಷೆಗೆ ಹೊರಟೋಗುತ್ತೆ. ಇದು ಚಂದ್ರ, ಕಿರಿಯ ಚಂದ್ರ ಅಂತಾನೆ ಕರೆದಿದ್ದಾರೆ. ಈಗ ನಾರ್ಮಲ್ ಆಗಿ ನಾವು ನೋಡಿರೋ ಚಂದ್ರಕ್ಕಿಂತ ಇದು 100 ಪಟ್ಟು ಕಡಿಮೆ ಇದೆ ಅನ್ಕೊಳ್ಳಿ. ಅಷ್ಟು ಸಣ್ಣ ಚಂದ್ರ, ಬಟ್ ಆದ್ರೆ ಕಣ್ಣಿಗೆ ಕಾಣುತ್ತೆ ಕಿರಿಯ ಚಂದ್ರ. ಇದು ನಾರ್ಮಲ್ ಆಗಿ ನೇಚರಲ್ ಆಗುವಂತ ಮೂವ್ಮೆಂಟ್. ಇದರಲ್ಲಿ ಯಾವುದೇ ರೀತಿ ಸ್ಪೆಷಲ್ ಆಗಿ ಏನಿಲ್ಲ. ಆದ್ರೆ ಇದು ಅವಾಗ ಅವಾಗ ನಡೀತಾ ಇರುತ್ತೆ, ನಮಗ್ ಗೊತ್ತಿಲ್ಲದೆ ಇರ್ಬೋದು. ಈಗ ಸೈಂಟಿಸ್ಟ್ಗಳು ಇದನ್ನ ತೋರಿಸ್ತಾ ಇದ್ದಾರೆ ಅಷ್ಟೇ. ಇಂಥ ಕ್ಷುದ್ರಗ್ರಹ ಭೂಮಿ ಸುತ್ತ ಚಂದ್ರನ ಸುತ್ತ ಇದೇನು ಹೊಸದಾಗಿ ಸುತ್ತಾ ಇಲ್ಲ, ಅವಾಗ ಅವಾಗ ಸುತ್ತುತ್ತಾನೆ ಇತ್ತು. ಅದು ಮತ್ತೆ ಈ ಟೈಮಲ್ಲಿ ಸುತ್ತುತ್ತಾ ಇದೆ. ಅಂದ್ರೆ ನಾವ್ ಅರ್ಥ ಮಾಡ್ಕೋಬೇಕಾಗಿರೋದೇನು, ಕಾಲಜ್ಞಾನಿಗಳು ಆಸ್ಟ್ರೋನಮಿ ಅನ್ನೋದು ಯಾವ ತರ ಸ್ಟಡಿ ಮಾಡ್ತಾ ಇದ್ರು, ಆಸ್ಟ್ರಾಲಜಿ ಕೂಡ ಅವರು ಸ್ಟಡಿ ಮಾಡಿ ಈ ಕಾಲಜ್ಞಾನಗಳನ್ನ ಬರೆದಿದ್ರು. ಈ ಸಮಯಕ್ಕೆ ಈ ಗಂಟೆಗೆ ಈ ಗ್ರಹಗಳ ಮೂವ್ಮೆಂಟ್ ಅನ್ನೋದು ಈ ತರ ಆಗುತ್ತೆ ಅಂತ ಎಷ್ಟು ಪರ್ಫೆಕ್ಟ್ ಆಗಿ ಬರ್ದಿದ್ದಾರೆ ಅಂದ್ರೆ ನಾವು ಅದನ್ನ ನೋಡ್ತಾ ಇದ್ರೆ ಹೌದು ಇದೆಲ್ಲ ನಡೀತಾ ಇದೆಯಲ್ಲ ಅಂತ ಹೇಳ್ಬೋದು. ಈಗ ಅಂದ್ರೆ ನಮ್ಮ ಹತ್ರ ಟೆಲಿಸ್ಕೋಪ್ ಇದೆ, ಇನ್ನ ಬೇರೆ ಬೇರೆ ಎಕ್ವಿಪ್ಮೆಂಟ್ಸ್ ಗಳೆಲ್ಲ ಇದೆ. ನಾವು ಸ್ಟಡಿ ಮಾಡೋದಕ್ಕೆ ಯಾವ ತರ ಆಗ್ತಾ ಇದೆ, ದೂರದಲ್ಲಿ ಏನ್ ಕಾಣಿಸ್ತಾ ಇದೆ ಅನ್ನೋದನ್ನೆಲ್ಲ ನೋಡ್ತೀವಿ. ಆದ್ರೆ ಆಗಿನ ಕಾಲದಲ್ಲಿ ಏನಿತ್ತು ಅಂತದನ್ನ ನೋಡೋದಕ್ಕೆ ಏನು ಇಲ್ಲ ಅಂದ್ರೂ ಅವರ ಜ್ಞಾನ ಶಕ್ತಿಯಿಂದ ಇಂಥದ್ದನ್ನೆಲ್ಲ ನೋಡಿ ತಿಳ್ಕೊಳ್ತಾ ಇದ್ರು ಅಂದ್ರೆ ಅವರ ಜ್ಞಾನ ಶಕ್ತಿ ಎಂತದ್ದು ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ಅದಕ್ಕೆ ಕಾಲಜ್ಞಾನಿಗಳು ಹೇಳಿದಂತ ಮಾತುಗಳು ಎಷ್ಟು ನಿಜ ಆಗಿದೆ ಅಂತ ನಾನು ರಿಪೀಟ್ ಮಾಡಿ ಹೇಳ್ತಾ ಇರ್ತೀನಿ. ಅದ್ರಲ್ಲಿ ಇದು ಕೂಡ ಒಂದು ಈಗ ನಿಜ ಆಗ್ತಾ ಇರೋದು. PTS-2024 ಕಣ್ಣು ಕಾಣಿಸ್ಕೊಳ್ತಾ ಇದೆ. ಕಾಲಜ್ಞಾನಿಗಳು ಬರೆದಿದ್ದಂತ ವಿಷಯ ನಿಜ ಆಗ್ತಾ ಇದೆ ಅನ್ನೋದಕ್ಕೆ ಇದು ಕೂಡ ಒಂದು ಸಾಕ್ಷಿ. ವೀರಬ್ರಹ್ಮೇಂದ್ರ ಸ್ವಾಮಿಗಳು ಹೇಳಿದ್ರು ಅದೇ, ಶರಣರು ಹೇಳಿದ್ರು ಇದೆ, ಅಚ್ಯುತಾನಂದ ದಾಸರು ಹೇಳಿದ್ರು ಇದೆ, ಇನ್ನ ಬೇರೆ ಬೇರೆ ಈಗ ಬಾಬಾ ವಾಂಗ ಇನ್ನೊಂದು ಹೇಳಿರ್ಬೋದು. ಬಟ್ ಎಲ್ಲಾರು ಹೇಳಿದ್ದಂತ ಸಮಯ ಈಗ ಶುರು ಆಗ್ತಾ ಇದೆಯೇನೋ ಅಂತ ಅನ್ನಿಸ್ಬಿಡುತ್ತೆ. ಕಾರಣ ಪ್ರಕೃತಿನಲ್ಲಿ ಅಂತ ಬದಲಾವಣೆಗಳು ಕಾಣಿಸ್ಕೊಳ್ತಾ ಇದ್ದಾವೆ. ಇಷ್ಟು ದಿನ ಕಾಣಿಸ್ತೇ ಇದ್ದಂತ, ಇಲ್ಲ ಕಾಣಿಸಿರ್ಬೋದು, ಬಟ್ ನಾವು ನಕ್ಷತ್ರ ಅನ್ಕೊಂಡು ಸುಮ್ನೆ ಆಗಿರ್ಬೋದು. ಆದ್ರೆ ಇದು ಕ್ಷುದ್ರ ಗ್ರಹ ಅಂತಾನೆ ಈಗ ನಾಸಾನವ್ರು ಹೇಳಿರೋದ್ರಿಂದ ನಮ್ಗೆ ಗೊತ್ತಾಗಿದೆ. ಇಲ್ಲಾಂದ್ರೆ ಯಾವ್ದೋ ಒಂದು ನಕ್ಷತ್ರ ಬಿಡಪ್ಪ ಚಂದ್ರನ ಸುತ್ತ ಸುತ್ತಾ ಇದೆ ಅನ್ಕೊಂಡು ನಾವು ಸುಮ್ಮನೆ ಹೋಗ್ಬಿಡ್ತಾ ಇದ್ವಿ. ನಾಸಾನವ್ರು ಹೇಳಿರೋದ್ರಿಂದ ಗೊತ್ತಾಗಿದೆ. ಈ ತರ ಗೊತ್ತಾಗುವಂತ ವಿಷಯಗಳು ನಮ್ಮ ಸುತ್ತಮುತ್ತ ಎಷ್ಟೋ ನಡೀತಾ ಇರುತ್ತೆ. ಕೆಲವೊಬ್ರು ಗೊತ್ತೇ ಆಗಿರೋದಿಲ್ಲ ಇಂಥ ಬದಲಾವಣೆಗಳು ಆಗ್ತಾ ಇರೋದು. ಆದ್ರೆ ಜ್ಞಾನ ದೃಷ್ಟಿಯಿಂದ ನೋಡಿರೋರ್ಗೆ, ಕಾಲಜ್ಞಾನಿಗಳಿಗೆ ಇಂಥ ವಿಷಯ ಗೊತ್ತಿತ್ತು, ಮುಂದೆ ಇಂಥದ್ದು ಬದಲಾವಣೆ ಆಗತ್ತೆ ಅಂತಾನೆ ಅವರು ತಿಳಿಸಿದ್ದು. ಅಂತ ಉಲ್ಕೆಗಳು, ಕ್ಷುದ್ರ ಗ್ರಹಗಳು ಈಗ ಕಾಣಿಸ್ಕೊಳ್ಳೋದಕ್ಕೆ ಶುರುವಾಗಿದೆ. ಅಂದ್ರೆ ಕಾಲಜ್ಞಾನ ಸತ್ಯ ಅಲ್ವಾ? ನಂಬೋರು ನಂಬೋದು, ಈಗಲೂ ಕೂಡ ಬಿಡೋರು ಬಿಡ್ಬೋದು. ಯಾಕೆಂದ್ರೆ ಯಾರನ್ನು ಬಲವಂತ ಮಾಡಿ ನಂಬಿಸೋದಕ್ಕಾಗೋದಿಲ್ಲ. ಆದ್ರೆ ಕಾಲಜ್ಞಾನಿಗಳು 33 ದಿನ ಕಾಣಿಸ್ಕೊಳ್ಳುತ್ತೆ ಅಂತ ಬರೆದಿದ್ರು. ಇಲ್ಲಿ ಸೈಂಟಿಸ್ಟ್ ಹೇಳ್ತಾ ಇರೋದು 56 ದಿನ ಕಾಣಿಸ್ಕೊಳ್ಳುತ್ತೆ ಅಂತ ಹೇಳ್ತಾ ಇದಾರೆ. ಕೆಲವೊಂದ್ ಕಡೆ ಮೋಡ ಅದು ಇದೆಲ್ಲ ಇರೋದ್ರಿಂದ ಚಂದ್ರನೇ ಒಂದೊಂದ್ಸಲ ಕಾಣಿಸೋದಿಲ್ಲ. ಅದಕ್ಕೆ ಕಾಲಜ್ಞಾನಿಗಳು 33 ದಿನ ಬರೆದ್ರೇನೋ ನನ್ಗೂ ಅಷ್ಟೊಂದು ಗೊತ್ತಿಲ್ಲ. ಆದ್ರೆ ಸೈಂಟಿಸ್ಟ್ಗಳು ಹೇಳಿರೋದು 56 ದಿನ ಕಾಣಿಸ್ಕೊಳ್ಳುತ್ತೆ. ಸೆಪ್ಟೆಂಬರ್ 29ರಿಂದ ನವೆಂಬರ್ 14 ತನಕ ಯಾರು ಬೇಕಾದ್ರೂ ಬರೀ ಕಣ್ಣಿಂದ ನೋಡಬಹುದು ಅನ್ನೋದು ಸೈಂಟಿಸ್ಟ್ಗಳು ಹೇಳಿರುವಂತದ್ದು. ಇನ್ನು ಇದೇ ರೀತಿ ಕಾಲಜ್ಞಾನಕ್ಕೆ ಸಾಕ್ಷಿ ಆಗುವಂತ ಎಷ್ಟೋ ವಿಷಯಗಳು ನಮ್ಮ ಸುತ್ತಮುತ್ತ ನಡೀತಾನೆ ಇದೆ. ಅಂತ ವಿಷಯಗಳನ್ನ ನಾನು ನಿಮ್ಗೆ ತಿಳಿಸುವಂತ ಕೆಲಸ ಮಾಡ್ತಾನೆ ಇರ್ತೀನಿ, ಎಚ್ಚರಿಸ್ತಾನೆ ಇರ್ತೀನಿ. ಎಚ್ಚೆತ್ಕೊಳ್ಳೋದು ಬಿಡೋದು ನಿಮಗೆ ಬಿಟ್ಟಿದ್ದು. ನನ್ನ ಕೆಲಸನ ಮುಂದುವರಿಸ್ತಾ ಇರ್ತೀನಿ. Thank you, ಮತ್ತೆ ಸಿಗ್ತೀನಿ. Good bye. ಆದಷ್ಟು ಇಂಥದ್ದನ್ನ ಚಂದ್ರನ, ಕಿರಿಯ ಚಂದ್ರನ ನೋಡೋದಕ್ಕೆ ರೆಡಿಯಾಗಿ ಮತ್ತೆ ಸಿಗೋಣ.